ಕುರುಬರ ಸಮಾಜವನ್ನು ಎಸ್ಟಿ ಸಮಾಜಕ್ಕೆ ಸೇರ್ಪಡೆ ಮಾಡುವುದನ್ನು ವಿರೋಧಿಸಿ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ ನಡೆಸಿದರು ಶ್ರೀ ಮಹರ್ಷಿ ವಾಲ್ಮೀಕಿ ಸ್ವಾಮೀಜಿಯವರ ಆದೇಶದ ಮೇರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಮಹಾಸಭಾ ಮತ್ತು ಶ್ರೀ ವಾಲ್ಮೀಕಿ ನವ ಯುವಕರ ಸೇವಾ ಸಂಘದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರದಂದು ಕೊಟ್ಟೂರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಗ್ರೇಟ್ ಟು ತಹಶೀಲ್ದಾರ್ಗೆ ಪರಿಶಿಷ್ಟ ಪಂಗಡಕ್ಕೆ ಇತರೆ ಜಾತಿಗಳನ್ನು ಸೇರ್ಪಡೆ ಮಾಡಲು ಹೊರಟಿರುವ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ವಾಲ್ಮೀಕಿ ಸಮುದಾಯದ ಮುಖಂಡರಾದ ಬಿಎಸ್ಆರ್ ಮೂಗಣ್ಣ ಫಕೀರಪ್ಪ ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತಿತರರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮಾತನಾಡಿದರು ಈ ಸಂದರ್ಭದಲ್ಲಿ ತೋಟದ ರಾಮಣ್ಣ ಪಟ್ಟಣ ಪಂಚಾಯತಿ ಸದಸ್ಯರು ಜಿ ಮಲ್ಲಿಕಾರ್ಜುನ್ ಕೆ ಮಂಜುನಾಥ್ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು ಜಿ ಮೂಗಣ್ಣ ಹೆಳೆ ಮಾಂತೇಶ್ ಪ್ರಕಾಶ್ ವಕೀಲರು ಗಂಗಮ್ಮನಹಳ್ಳಿ ಬಸವರಾಜ್ ತೂಲಹಳ್ಳಿ ಮತ್ತು ಕೊಟ್ಟೂರು ಸುತ್ತಮುತ್ತಲಿನ ಪರಿಶಿಷ್ಟ ಪಂಗಡದ ಎಲ್ಲಾ ಮುಖಂಡರು ಮತ್ತು ಯುವಕರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ವರದಿ ಕೂಗಳಿ ಉಮೇಶ್ ಬಿಎಸ್ಪಿ ನ್ಯೂಸ್ ಕೊಟ್ಟೂರು ಎರಡು ಸಲ ಮುಖ್ಯಮಂತ್ರಿ ಬೇಕಾ ಮುಖ್ಯಮಂತ್ರಿ ಆದರೂ ಇನ್ನು ನಿಕಿನು ಎಸ್ಟಿ ಮೀಸಲತಿ ಬೇಕಂತ ಎಲ್ಲ ರಾಜಕ ಆಗಲ್ಲ ನಿನಗೆ ರಾಜಕಾರಣಕ್ಕೆ ಮುಖ್ಯಮಂತ್ರಿ ಸ್ವಲ್ಪ ಎರಡು ಸಲ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ವಿಮಾನಗಳೆಲ್ಲ ಹಿಡ್ಕೊಂಡಿರತಕ್ಕಂತ ಇಟ್ಕೊಂಡಿರ್ತಕ್ಕಂಥ ಜನಾಂಗನ ಬಂದು ಸೇರಿಸಿದ್ರ ಜನನ್ನ ತರಿಸಿದರ ನಾವು ಸ್ವಾಮಿ ಬದುಕನ ಸಾಯನ ನಮಗ್ಯಾಕ್ಕಿಂತ ಪರಿಸ್ಥಿತಿ ತಕ್ಕಪ್ಪ ನಿಮ್ ಕೈಯಾಗಿದೆ ನಿಮ್ ಕೈಯಾಗ ಐತಪ್ಪ ಈ ಸಲ ಹತ್ತು ಸಲ ನಮ್ಮ ಜನ ನಿಮಗೆ ಒಂದು ಕೊಡೋದಿಲ್ಲ ಶಾಶ್ವತ ಕೊಡೋದಿಲ್ಲಾ ಮುಖ್ಯಮಂತ್ರಿ ಸಾಹೇಬ್ರೆ ಇದು ಶಾಶ್ವತ ನಿರಡ್ ಎರಡು ಸಲ ಮುಖ್ಯಮಂತ್ರಿ ಆದ್ರೂ ನಿಮಗೆ ಮೀಸಲತಿ ಎಷ್ಟು ನಿಮ್ ಮೀಸಲತಿ ಬೇಕು ನಿಮ್ಮ ರಾಜಕೀಯ ತೆವಲಿಗೋಸ್ಕರ ಇಡೀ ಬುಡಕಟ್ಟು ಜನಾಂಗವನ್ನು ನೀನು ಕೊಡ್ತಾ ಇದಿಯಲ್ಲ ರಾಜಕೀಯ ಆಗಲ್ಲ ಹದಿನೈದು ಜನ ನೀವು ಶಾಸಕರು ಮುಖ್ಯ ಇವರು ಶಾಸಕರು ಆದಿರಲ್ಲಪ್ಪ ಹದಿನೈದು ಜನ ನೀವೇನು ಮಂತ್ರಿ ಸಿದ್ದರಾಮಯ್ಯಗೆ ಹೋಗಿ ಹೇಳ್ಬೇಕಪ್ಪ ನೀವು ಇಲ್ಲವಾದ್ರೆ ಒಬ್ಬ ನಾಯಕರು ನಿಮಗೆ ನಾಳೆ ಓಟ್ ಹಾಕೋದಿಲ್ಲ ನೀವೇನು ಚಂದ್ರಲ್ಲ ಹಿಂದಕ್ಕೆಲ್ಲ ಗೆಲ್ಲ ಒತ್ತಿಲ್ಲ ನಿಮಗೆ ನೀವು ಮೀಸಲತಿ ಅಂತ ಕೇಳ್ಬೇಕು ಮೀಸಲತಿ ಇಲ್ಲ ಅಂದ್ರೆ ಹದಿನೈದು ಜನ ಇರಲ್ಲ ಇಬ್ಬರಲ್ಲಿರಲ್ಲ ಇಬ್ಬರ ಕೇಳ್ರಿ ನೀವೆಲ್ಲ ನಮ್ಮ ಜಾತಿಯವರಾಗಿ ನಮ್ಮ ಜಾತಿಗೆ ಸ್ಪಂದಿಸಿ ನಮ್ಮ ಜೊತೆಗೆ ಕೈಯೇ ಹಿಡಿಬೇಕಂತ ಹೇಳಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ ಒಬ್ಬ ನುಗ್ಗು ನೀನ್ ಯಾವ ಜಾತಿ ಹೋಗ್ತಿ ಅಂತ ಇಲ್ಲಿ ರಾಜ್ಯಕ್ಕೂ ಗೊತ್ತೈತಿ ದೇಶಕ್ಕೂ ಗೊತ್ತೈತಿ

ಮುಖ್ಯಮಂತ್ರಿ ಆಗಿದ್ದು ಪರಿಜ್ಞಾನ ಇಲ್ಲದೆ ಇವತ್ತು ನಮ್ಮ ವಾಲ್ಮೀಕಿ ಜನಾಂಗ ಮತ್ತು ಜನಾಂಗ ಅಣ್ಣ ತಮ್ಮಂದಿರಿದ್ದವರಿಗೆ ಮಗ ಮಗ ನೋಟಿ ಆದ ನೀರು ಪ್ರಭಾವಿ ಆಗಿಬಿಟ್ಟಿದೀಯ ಇಂಥವೆಲ್ಲ ತಂದು ಇದಕ್ಕೆ ಬೆಂಕಿ ಹಚ್ಚಿ ಕೆಲಸ ನಾವು ಫಸ್ಟ್ ನಿಲ್ತು ಎಲ್ಲರ ಮಧ್ಯೆ ಯಾವುದೇ ರೀತಿ ಸಂವಿಧಾನದ ಪ್ರಕಾರ ಇರುವ ಕಾಲಂಗಳಲ್ಲಿ ಸಂವಿಧಾನದ ಪ್ರಕಾರ ನಮಗೆ ಸ್ಥಾನಮಾನ ನಮಗೆ ಸಂವಿಧಾನ ಕೊಟ್ಟಿದೆ ಅದನ್ನ ಕಿತ್ತುಕೊಳ್ಳುವ ಹುನ್ನಾರ ನೀನು ಮಾಡಬ ಹಾಗೆ ನೀನು ಸರ್ಕಾರ ಮುಖ್ಯಮಂತ್ರಿ ಇದ್ದಾಗೆ ನಿನ್ನ ಇಳಿಸಿತ್ತು ಇದೇ ವಾಲ್ಮೀಕಿ ಜನಾಂಗದ ಪ್ರಭಾವಿ ಶಾಸಕರಿದೆ ಇವತ್ತು ಮನಸ್ಸು ಮಾಡಿದ್ರೆ ವಾಲ್ಮೀಕಿ ಜನಾಂಗದ ಶಾಸಕರು ಇಪ್ಪತ್ತು ನಾಲ್ಕು ಗಂಟೆಯೊಳಗೆ ನಿನ್ನ ಸರ್ಕಾರವನ್ನ ಕೆಡುವುದರಲ್ಲಿ i got him out the Yellow. <laughs>